ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ನಡೆಯುವ ಸೂಚನೆ ಸಿಗ್ತಾ ಇದೆ. ಬಿಜೆಪಿ ಜೊತೆ ಮೈತ್ರಿಯ ಮೂಲಕ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿರುವಂತಹ ಎಚ್.ಡಿ. ಕುಮಾರಸ್ವಾಮಿ ರಾಜ್ಯ ರಾಜಕಾರಣಕ್ಕೆ ಮರಳೋಕೆ ಸಿದ್ಧರಾಗಿದ್ದಾರೆ. ಆ ಮೂಲಕ 2028ರ ಚುನಾವಣೆ ಹಾಗೂ ಸಿಎಂ ಸ್ಥಾನದ ಮೇಲೆ HDK ಕಣ್ಣಿಟ್ಟಿರೋದು ಖಚಿತವಾಗಿದೆ. HDK state ಪಾಲಿಟಿಕ್ಸ್ಗೆ ಮರಳುತ್ತಾರ ಅನ್ನೋ ಸುದ್ದಿ JDS ಕಾರ್ಯಕರ್ತರ ಸಂಭ್ರಮಕ್ಕೆ ಕಾರಣವಾಗಿದೆ. ರಾಜಕೀಯ ಅಧಿಕಾರದ ಚುಕ್ಕಾಣಿ ಹಿಡಿಯೋಕ್ಕೋಸ್ಕರ ಇಲ್ಲಿ ಕಾಲ ಕಾಲಕ್ಕೆ ಬದಲಾವಣೆಗಳು ಆಗುತ್ತಲೇ ಇರುತ್ತವೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ ಪಕ್ಷದ ಜೊತೆ ಇನ್ನೊಂದು ಪಕ್ಷದ ಮೈತ್ರಿ ಆದರೆ ಆ ಪಕ್ಷದವರಿಗೆ ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಅನುದಾನ ಸಿಗುತ್ತೆ. ಅದೇ ರೀತಿ ಮೈತ್ರಿ ಮಾಡಿಕೊಂಡಂತ ಪಕ್ಷದ ಸದಸ್ಯರಿಗೆ ಕೇಂದ್ರ ಸಚಿವ ಸ್ಥಾನವೂ ಕೂಡ ಒಲಿದು ಬರುತ್ತೆ. ಅದೇ ರೀತಿ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ ಬಿಜೆಪಿ ಜೊತೆ JDS ಮೈತ್ರಿ ಮಾಡಿಕೊಂಡಿದೆ. ಹಾಗಾಗಿ ಎಚ್.ಡಿ. ಕುಮಾರಸ್ವಾಮಿ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿದ್ದಾರೆ. ಆದ್ರೀಗ ಎಚ್.ಡಿ. ಕುಮಾರಸ್ವಾಮಿ ಮಹತ್ವದ ಹೆಜ್ಜೆ ಇಡೋಕೆ ಸಿದ್ಧರಾಗಿದ್ದಾರೆ. ಅದೇನೆಂದ್ರೆ, ಕೇಂದ್ರ ಸಚಿವರಾಗಿರುವಂತಹ HDK ಇದೀಗ ರಾಜ್ಯ ರಾಜಕಾರಣಕ್ಕೆ ಮರಳೋಕೆ ಸಿದ್ಧವಾಗಿದ್ದಾರೆ. ಬಿಜೆಪಿ ಜೊತೆಗಿನ ಮೈತ್ರಿಯ ಮೂಲಕ ಎಚ್.ಡಿ. ಕುಮಾರಸ್ವಾಮಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ. ಪ್ರಸ್ತುತ ಯೂನಿಯನ್ ಕ್ಯಾಬಿನೆಟ್ನಲ್ಲಿ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕು ಖಾತೆಯ ಮಂತ್ರಿಯಾಗಿ HDK ಕಾರ್ಯನಿರ್ವಹಿಸ್ತಾ ಇದ್ದಾರೆ. HDK ಕೇಂದ್ರ ಮಂತ್ರಿಯಾಗಿರೋ ಕಾರಣ ರಾಜ್ಯದಲ್ಲಿ JDSಗೆ ದೊಡ್ಡ ಬಲ ಸಿಕ್ಕಿದೆ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಕಳಪೆ ಪ್ರದರ್ಶನವನ್ನು ನೀಡಿದಂಥ JDSಗೆ ಬಿಜೆಪಿ ಜೊತೆಗಿನ ಮೈತ್ರಿಯಿಂದ ಬೂಸ್ಟ್ ಸಿಕ್ಕಿದೆ. ಆದ್ರೆ ಈಗ ಕೇಂದ್ರದಲ್ಲಿ ಸಚಿವರಾಗೋ ಕುಮಾರಸ್ವಾಮಿ ಮತ್ತೆ ರಾಜ್ಯ ರಾಜಕಾರಣಕ್ಕೆ ಮರಳುವ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸುದ್ದಿ JDS ಕಾರ್ಯಕರ್ತರ ಸಂತೋಷಕ್ಕೆ ಕಾರಣವಾಗಿದೆ. ರಾಷ್ಟ್ರ ರಾಜಕಾರಣಕ್ಕೆ ತೆರಳಿದ ನಂತರ HDK ರಾಜ್ಯ ರಾಜಕಾರಣದಿಂದ ದೂರವಾಗ್ತಾ ಇದ್ದಾರೆ ಅನ್ನೋ ಟಾಕ್ ಹಬ್ಬಿತ್ತು. ಆದ್ರೀಗ ಈ ಬಗ್ಗೆ ಸ್ವತಃ ಎಚ್.ಡಿ. ಕುಮಾರಸ್ವಾಮಿ ಈ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದು, ತಾನು ರಾಜ್ಯ ರಾಜಕಾರಣದಿಂದ ದೂರ ಸರಿಯೋ ಪ್ರಶ್ನೆಯೇ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಈ ಬಗ್ಗೆ ಮಾತಾಡಿದಂತ HDK, ರಾಜ್ಯ ರಾಜಕೀಯದಿಂದ ದೂರ ಸರಿಯೋದಿಲ್ಲ, ನಾನು ರಾಜಕಾರಣದಲ್ಲಿ ಇದ್ದೇನೆ, ನಾನು ಎಲ್ಲಿರಬೇಕೋ ಅನ್ನೋದನ್ನ ತೀರ್ಮಾನ ಮಾಡೋದು ರಾಜ್ಯದ ಜನತೆ. ರಾಜ್ಯ ರಾಜಕೀಯದಲ್ಲಿ ಯಾವಾಗ ಬರಬೇಕು ಅಂತ ಜನತೆಯ ಆಶಯದ ಮೇರೆಗೆ ತೀರ್ಮಾನ ಮಾಡ್ತೇವೆ ಅಂತ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ತಿಳಿಸಿದ್ದಾರೆ. ರಾಜ್ಯ ರಾಜಕೀಯದಿಂದ ದೂರ ಸರಿತಾರೆ ಅನ್ನುವಂಥ ಮಾತುಗಳಿಗೆ HDK ಸ್ಪಷ್ಟನೆಯನ್ನು ನೀಡಿದರು. ನಾನು ರಾಜ್ಯ ರಾಜಕೀಯದಿಂದ ದೂರ ಸರಿತೇನೋ ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಅದು ತಪ್ಪು. ನಾನು ರಾಜ್ಯ ರಾಜಕಾರಣದಿಂದ ದೂರ ಸರಿಯಲ್ಲ, ರಾಜ್ಯ ರಾಜಕಾರಣದಲ್ಲಿ ಇದ್ದೇ ಇರ್ತೀನಿ. ಕೇಂದ್ರದಲ್ಲಿ ಪ್ರಧಾನಿಗಳು ಉತ್ತಮ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಎರಡು ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋಕೆ ಅವಕಾಶವನ್ನು ನೀಡಿದ್ದಾರೆ. ರಾಜ್ಯ ರಾಜಕೀಯಕ್ಕೆ ಯಾವ ಸಮಯದಲ್ಲಿ ಬರಬೇಕು ಅಂತ ತೀರ್ಮಾನವನ್ನ ಮಾಡ್ತೇನೆ, ಆದ್ರಿಂದ ತಪ್ಪಿಸಿಕೊಳ್ಳೋಕೆ ಆಗೋದಿಲ್ಲ ಅಂತ HD Kumaraswamy ತಿಳಿಸಿದರು. ಇನ್ನು ಬಿಜೆಪಿ ಜೊತೆಗಿನ ಮೈತ್ರಿ ಬಗ್ಗೆಯೂ ಕೂಡ ಮಾತಾಡಿದಂತ HDK, ನಾವು NDA ಮೈತ್ರಿಯಲ್ಲಿದ್ದೇವೆ, ಈ ಮೈತ್ರಿಯಲ್ಲಿ ಯಾವುದೇ ಗೊಂದಲಕ್ಕೆ ಅವಕಾಶವನ್ನು ಕೊಡಬಾರದು, ರಾಜ್ಯದಲ್ಲಿ ಉತ್ತಮ ಸರ್ಕಾರ ತರಬೇಕು ಅನ್ನೋದು ನಮ್ಮ ಉದ್ದೇಶ ಅಂತ HDK ಸ್ಪಷ್ಟಪಡಿಸಿದರು. ರಾಜ್ಯದಲ್ಲಿ ಈಗ ಆಡಳಿತ ಹೇಗೆ ನಡೀತಿದೆ ಅಂತ ನಾನು ಗಮನಿಸಿದ್ದೀನಿ. ಒಳ್ಳೆಯ ಸರ್ಕಾರ ಬಂದು ಜನತೆ ನೆಮ್ಮದಿಯಿಂದ ಇರಬೇಕು. ಈ ನಿಟ್ಟಿನಲ್ಲಿ ನಾಡಿನ ಜನತೆ ನಾನು ಯಾವ ಸ್ಥಾನದಲ್ಲಿ ಇರಬೇಕು ಅಂತ ತೀರ್ಮಾನಿಸ್ತಾರೋ ಅದರಂತೆ ನಡ್ಕೊಳ್ತೀನಿ ಅನ್ನೋ ಮೂಲಕ ಪರೋಕ್ಷವಾಗಿ ಸಿಎಂ ಕುರ್ಚಿಯ ಬಗ್ಗೆ ಮಾತಾಡಿದ್ರು. HDK ಕೇಂದ್ರ ಸಚಿವರಾಗಿರೋ HDK ಸ್ವತಃ ರಾಜ್ಯ ರಾಜಕೀಯಕ್ಕೆ ಮರಳುತ್ತೀನಿ ಅಂದಿರೋದು JDS ಪಾಳ್ಯದಲ್ಲಿ ಹರ್ಷವನ್ನು ಮೂಡಿಸಿದೆ. ಮಾಜಿ ಮುಖ್ಯಮಂತ್ರಿ HD Kumaraswamy ರಾಷ್ಟ್ರ ರಾಜಕಾರಣಕ್ಕೆ ತೆರಳಿದ ನಂತರ ರಾಜ್ಯದಲ್ಲಿ JDSಗೆ ಸರಿಯಾದ ನಾಯಕತ್ವ ಸಿಗ್ತಿಲ್ಲ, ಪಕ್ಷದ ಸಂಘಟನೆ ಮೇಲೆ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ಬೀರ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬಂದಿತ್ತು. ಹಾಗಾಗಿ HDK ಮತ್ತೆ ರಾಜ್ಯ ರಾಜಕೀಯಕ್ಕೆ ಬರಬೇಕು ಅಂತ ಕೆಲವು JDS ನಾಯಕರು ಆಗ್ರಹಿಸಿದ್ರು. ಆದರೆ HDK ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ, ಹಾಗಾಗಿ ಅವರು ಹೇಗೆ ಸ್ಟೇಟ್ ಪಾಲಿಟಿಕ್ಸ್ಗೆ ಬರ್ತಾರೆ ಅಂತ ಕೆಲವರು ಪ್ರಶ್ನೆ ಕೂಡ ಮಾಡಿದ್ರು. ಆದ್ರೀಗ ಈ ಎಲ್ಲ ಗೊಂದಲಗಳಿಗೆ ಸ್ವತಃ HDK ತೆರೆ ಎಳೆದಿದ್ದು, ತಾನು ಯಾವ ಕಾರಣಕ್ಕೂ ರಾಜ್ಯ ರಾಜಕಾರಣದಿಂದ ದೂರ ಸರಿಯೋ ಮಾತೇ ಇಲ್ಲ ಅನ್ನೋದನ್ನ ಪುನರುಚ್ಚರಿಸಿದ್ದಾರೆ. ಅಷ್ಟಕ್ಕೂ ಕುಮಾರಸ್ವಾಮಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದು ಬಿಜೆಪಿ JDS ನಡುವೆ ಚುನಾವಣೋತ್ತರ ಮೈತ್ರಿಯಾದ ನಂತರ 2023ರ ವಿಧಾನಸಭೆ ಚುನಾವಣೆವರೆಗೂ Karnataka ದಲ್ಲಿ ಯಾವುದೇ ಪಕ್ಷಗಳ ನಡುವೆ ಮೈತ್ರಿ ಇರಲಿಲ್ಲ. ಮೂರು ಪಕ್ಷಗಳಲ್ಲೂ ಕೂಡ 23 ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿತ್ತು. Karnataka ದ ಚುಕ್ಕಾಣಿ ಹಿಡಿಬೇಕು ಅನ್ನೋದು ಆಗ ಮೂರೂ ಪಕ್ಷಗಳ ಗುರಿಯಾಗಿತ್ತು. 2023ರ ಅಸೆಂಬ್ಲಿ ಚುನಾವಣೆಯ ವೇಳೆ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಂತಹ ಬಿಜೆಪಿ ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಏರಬೇಕು ಅಂತ ಯತ್ನಿಸಿದ್ರೆ, ಅತ್ತ ಕಾಂಗ್ರೆಸ್ ಕಮಲ ಪಾಳಯದಿಂದ ಅಧಿಕಾರವನ್ನ ಕಸಿಬೇಕು ಅಂತ ಪ್ರಯತ್ನ ಪಡ್ತಿತ್ತು. ಇವೆರಡೂ ಪಕ್ಷಗಳ ನಡುವೆ ತಾನು ಕಿಂಗ್ ಮೇಕರ್ ಆಗಬೇಕು ಅನ್ನೋದು JDSನ ಆಸೆಯಾಗಿತ್ತು. ಆದರೆ ಚುನಾವಣಾ ಫಲಿತಾಂಶ ಬಿಜೆಪಿ ಹಾಗೂ JDS ಪಕ್ಷಗಳಿಗೆ ಮರ್ಮಘಾತವನ್ನು ನೀಡಿತ್ತು. ಇನ್ನು 2023ರ ಅಸೆಂಬ್ಲಿ ಚುನಾವಣಾ ಫಲಿತಾಂಶ ಬಿಜೆಪಿ JDSಗಳಿಗೆ ಅಕ್ಷರಶಃ ಶಾಕ್ ನೀಡಿತ್ತು. ಪಂಚ ಗ್ಯಾರಂಟಿ ಘೋಷಣೆಗಳ ಪರಿಣಾಮ ಕಾಂಗ್ರೆಸ್ ಚುನಾವಣೆಯಲ್ಲಿ ದಿಗ್ವಿಜಯವನ್ನು ಸಾಧಿಸಿತ್ತು. ಬರೋಬ್ಬರಿ 136 ಸ್ಥಾನ ಗೆಲ್ಲುವ ಮೂಲಕ ಕೈಪಡೆ ಅಭೂತಪೂರ್ವವಾಗಿರ್ತಕ್ಕಂಥ ಜನಾದೇಶವನ್ನ ಪಡೆದಿದ್ರೆ, ಕಮಲಪಾಳೆಯ 66 ಸ್ಥಾನಗಳಿಗೆ ಕುಸಿದಿತ್ತು. ಅತ್ತ ಸಂಪೂರ್ಣ ತಳಕಚ್ಚಿದ್ದಂಥ JDS ಕೇವಲ 19 ಸ್ಥಾನಗಳಿಗೆ ತೃಪ್ತಿ ಪಡ್ಕೊಂಡಿತ್ತು. ಈ ಫಲಿತಾಂಶಕ್ಕೆ ಕಾರಣ ಕಾಂಗ್ರೆಸ್ನ ಗ್ಯಾರಂಟಿಗಳು ಮುಖ್ಯ ಕಾರಣವಾದರೆ ಬಿಜೆಪಿಯ ಕಾರ್ಯತಂತ್ರ ಕೂಡ ಕಾರಣವಾಗಿತ್ತು. JDSನ ಕೋರ್ ವೋಟ್ ಬ್ಯಾಂಕ್ ಇರೋ ಹಳೆ ಮೈಸೂರು ಭಾಗದಲ್ಲಿ JDS ಅನ್ನೇ ಟಾರ್ಗೆಟ್ ಮಾಡಿ ಬಿಜೆಪಿ ರಣತಂತ್ರವನ್ನು ಹೆಣೆದಿತ್ತು. ಒಂದ್ ಕಡೆ ಕಾಂಗ್ರೆಸ್, ಮತ್ತೊಂದು ಕಡೆ ಬಿಜೆಪಿ, ಎರಡೂ ಪಕ್ಷಗಳಿಂದ ಹೊಡೆತ ತಿಂದಂತಹ JDS ಸಂಪೂರ್ಣವಾಗಿ ನೆಲಕಚ್ಚಿತ್ತು.
ಚುನಾವಣಾ ಫಲಿತಾಂಶದ ಬಳಿಕ ಪ್ರಬಲವಾದಂಥ ಕಾಂಗ್ರೆಸ್ ಅನ್ನ ಎದುರಿಸೋದು ಕಷ್ಟ ಅನ್ನೋದು ಬಿಜೆಪಿ ಹಾಗೂ JDS ಗೆ ಅರಿವಾಗಿತ್ತು. ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗದಲ್ಲಿ JDS ಪಾಲಿಗೆ ಹೊಸದೊಂದು ಸವಾಲು ಸೃಷ್ಟಿಯಾಗಿತ್ತು. ಆ ಭಾಗದಲ್ಲಿ ಕಾಂಗ್ರೆಸ್ನ ಪ್ರಬಲ ಒಕ್ಕಲಿಗ ನಾಯಕನನ್ನ ಏಕಾಂಗಿಯಾಗಿ ಎದುರಿಸೋದು ಸಾಧ್ಯವೇ ಇಲ್ಲ ಅನ್ನೋ ಸ್ಥಿತಿ ಸೃಷ್ಟಿಯಾಗಿತ್ತು. ಆ ಪ್ರಬಲ ನಾಯಕನನ್ನ ಎದುರಿಸೋಕೆ JDS ಗೆ ಮೈತ್ರಿ ಅನಿವಾರ್ಯವಾಗಿತ್ತು. ಅಷ್ಟಕ್ಕೂ JDS ಗೆ ಅಸ್ತಿತ್ವದ ಪ್ರಶ್ನೆ ಎದುರಾಗುವ ಹಾಗೆ ಮಾಡಿದಂತಹ ಆ ಪ್ರಬಲ ಒಕ್ಕಲಿಗ ನಾಯಕ ಬೇರೆ ಯಾರೂ ಅಲ್ಲ, ಕನಕಪುರದ ಬಂಡೆ, ಇವತ್ತಿನ Karnataka ದ ಉಪಮುಖ್ಯಮಂತ್ರಿ DK Shivakumar. DK Shivakumar Kanakapura ಬಂಡೆ ಅಂತಲೇ ಹೆಸರಾಗಿರುವಂತಹ ಇವರು ಇವತ್ತು Karnataka ದ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ. ಕಳೆದ ಅಸೆಂಬ್ಲಿ ಚುನಾವಣೆ ವೇಳೆ SM Krishna ಬಳಿಕ ಇನ್ನೊಬ್ಬ ಒಕ್ಕಲಿಗ ನಾಯಕರಾದಂತಹ DK ಶಿವಕುಮಾರ್ಗೆ ಮುಖ್ಯಮಂತ್ರಿಯಾಗುವ ಅವಕಾಶವಿದೆ ಅನ್ನೋ ಟಾಕ್ ಹಬ್ಬಿತ್ತು. ಇದೇ ಕಾರಣಕ್ಕೆ ಹಳೆ ಮೈಸೂರು ಭಾಗದಲ್ಲಿ JDS ನ 5% ಮತಗಳು ಕಾಂಗ್ರೆಸ್ನತ್ತರ ವಾಲಿದ್ವು. ಅತ್ತ ಬಿಜೆಪಿ ಕೂಡ JDS ಅನ್ನ ಟಾರ್ಗೆಟ್ ಮಾಡಿದ್ರಿಂದ JDS ಕೇವಲ 19 ಸ್ಥಾನಗಳಿಗೆ ಸೀಮಿತವಾಯಿತು. ಸಿದ್ದರಾಮಯ್ಯ ಮತ್ತು DKಶಿ ನೇತೃತ್ವದಲ್ಲಿ ಪ್ರಬಲವಾಗಿದ್ದಂಥ ಕಾಂಗ್ರೆಸ್ ಅನ್ನ ಎದುರಿಸೋಕೆ ಬಿಜೆಪಿ ಮತ್ತು JDS ಪಕ್ಷಗಳು ನಂತರ ಮೈತ್ರಿಯನ್ನ ಮಾಡಿಕೊಂಡ್ವು. ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳೋಕೆ DK Shivakumar ಅಂತಹ ಪ್ರಬಲ ಒಕ್ಕಲಿಗ ನಾಯಕನನ್ನ ಎದುರಿಸೋಕೆ JDS ಗೆ ಮೈತ್ರಿ ಅನಿವಾರ್ಯವೂ ಕೂಡ ಆಗಿತ್ತು. ನಂತರ ಮೈತ್ರಿಯ ಮೂಲಕವೇ ಲೋಕಸಭಾ ಚುನಾವಣೆ ಎದುರಿಸಿದಂತಹ ಬಿಜೆಪಿ JDS ಆ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನವನ್ನು ಗೆದ್ದು ನಂತರ HD Kumaraswamy ಕೇಂದ್ರ ಸರ್ಕಾರದಲ್ಲಿ ಸಚಿವರಾದರು. ಯಾವಾಗ HDK ರಾಷ್ಟ್ರ ರಾಜಕಾರಣಕ್ಕೆ ತೆರಳಿದ್ರೋ ಆಗ JDS ಗೆ ನಾಯಕತ್ವದ ಕೊರತೆ ಶುರುವಾಗಿತ್ತು. ಈಗ HDK ಮತ್ತೆ ರಾಜ್ಯ ರಾಜಕಾರಣಕ್ಕೆ ಮರಳು ಮಾತಾಡೋ ಮೂಲಕ ಮುಂದಿನ ಚುನಾವಣೆಗೆ JDS ರಣಕಹಳೆ ಊದೋಕೆ ಸಿದ್ಧವಾಗಿದೆ. ರಾಜ್ಯ ರಾಜಕಾರಣಕ್ಕೆ ಮಹತ್ವದ ತಿರುವು ಸಿಗೋ ಲಕ್ಷಣ ಕಾಣಿಸ್ತಾ ಇದೆ. ಕೇಂದ್ರ ಸಚಿವರಾಗಿರುವಂತಹ HD Kumaraswamy ರಾಜ್ಯ ರಾಜಕಾರಣಕ್ಕೆ ಮರಳು ಮಾತಾಡಿದ್ದಾರೆ. ಆ ಮೂಲಕ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ HDK. HDK ಮರಳಿ ರಾಜ್ಯ ರಾಜಕಾರಣಕ್ಕೆ ಬರೋದ್ರಿಂದ JDSಗೆ ಎಷ್ಟರ ಮಟ್ಟಿಗೆ ಲಾಭವಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ.